ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ನೀವು ನೋಡ್ತಾ ಇದ್ದೀರಿ ರೈತ ಧ್ವನಿ ನ್ಯೂಸ್, ನಾನು ಮಂಜುನಾಥ್. ಒಂದು ಜಿಲ್ಲೆಗೆ ರಾಷ್ಟ್ರೀಯ ಹೆದ್ದಾರಿಯಿಂದ ನಾವು ಎಂಟ್ರೆನ್ಸ್ ಆಗ್ಬೇಕಂತಂದ್ರೆ ಒಂದು ಸುಂದರವಾದಂತಹ ಬೋರ್ಡ್ ಇರುತ್ತೆ ಮತ್ತು ಸುಸಜ್ಜಿತವಾದಂತಹ ರಸ್ತೆ ಇರುತ್ತೆ. ಆದ್ರೆ ಹಾವೇರಿ ಜಿಲ್ಲೆಗೆ ಇದನ್ನ ಹೋಲಿಸಿದ್ರೆ ಇದು ತದ್ವಿರುದ್ಧವಾಗಿದೆ ಅಂತ ಅನ್ಸ್ತಾ ಇದೆ. ಯಾಕೆಂದ್ರೆ ಸುಂದರವಾಗಿರುವಂತಹ ಬೋರ್ಡ್ ಏನೋ ನಾವು ಎಂಟ್ರೆನ್ಸ್ ಆದ ತಕ್ಷಣ ನಮಗೆ ಸ್ವಾಗತವನ್ನ ಮಾಡ್ಕೊಳ್ಳುತ್ತೆ. ಆದ್ರೆ ಸುಮಾರು ಒಂದೂವರೆ ಕಿಲೋಮೀಟರ್ ವರೆಗೂ ಕೂಡ ಈ ರಸ್ತೆ ಹದಗೆಟ್ಟಿದೆ. ಆದ್ರೂ ಕೂಡ ಇತ್ತ ಯಾವುದೇ ಅಧಿಕಾರಿಗಳು ಕೂಡ ಗಮನ ಹರಿಸ್ತಾ ಇಲ್ಲ. ಸೊ ಅದು ಯಾವ ರೀತಿ ಹದಗೆಟ್ಟಿದೆ ಅನ್ನೋದನ್ನ ನಾನು ನಿಮಗೆ ಸ್ಪಷ್ಟವಾಗಿ ಇವಾಗ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಓಕೆ, ಇಲ್ಲಿ ನೋಡಿ, ಇದು ಹಾವೇರಿಯಿಂದ ಬರ್ತಿರುವಂತಹ ರಸ್ತೆ. ಹಾವೇರಿ ಶಿಗ್ಗಾಂವಿಂದ ಅಥವಾ ಹುಬ್ಳಿಯಿಂದ ಬರುವಂತಹ ವೆಹಿಕಲ್ಸ್ಗಳು ಅಲ್ಲಿ ಎಂಟ್ರೆನ್ಸ್ಗಳಾಗ್ತವೆ. ಆ ಎಂಟ್ರೆನ್ಸ್ ಆಗಿ ಸೀದಾ ಈ ರೀತಿ ಬರ್ತವೆ. ಇಲ್ಲಿಂದ ನಾವು ಈಗ ಹಾವೇರಿ ಹೋಗುವಂತ ರಸ್ತೆ ಇದು. ಇಲ್ಲಿ ಬೋರ್ಡ್ ಕಾಣ್ತಿದೆಯಲ್ಲ, ಇಲ್ಲಿ ಈ ಕಡೆ ಈ ಬೋರ್ಡ್ ಕಾಣ್ತಿದೆಯಲ್ಲ, ಈ ಬೋರ್ಡ್ ಕಾಣ್ತಿದೆ, ಇದು ಹಾವೇರಿಗೆ ಎಂಟ್ರೆನ್ಸ್ ಆಗುವಂತ ಮುಖ್ಯ ದ್ವಾರ. ಇಲ್ಲಿಂದ ಇಲ್ಲಿಂದ ಎಲ್ಲಾ ವೆಹಿಕಲ್ಸ್ಗಳು ಬರುತ್ತೆ ಮತ್ತು ಹೋಗುತ್ತೆ. ಆದ್ರೆ ಇಲ್ಲಿಂದ ಹೋಗುವಂತ ರಸ್ತೆಗಳಲ್ಲಿ ಏನಾಗಿದೆ ಅಂತಂದ್ರೆ ಸುಮಾರು ಒಂದೂವರೆ ಕಿಲೋಮೀಟರ್ ವರೆಗೂ ಕೂಡ ಈ ರಸ್ತೆ ಹದಗೆಟ್ಟಿದೆ. ಆದ್ರೂ ಕೂಡ ಇಲ್ಲಿ ಕೇವಲ ಸಾಮಾನ್ಯ ಬಡ ಸಾಮಾನ್ಯ ಜನರು ಅಷ್ಟೇ ಆ, ಅಡ್ಡಾಡುವುದಿಲ್ಲ. ಇಲ್ಲಿ ಮೇಲೆ ಅಧಿಕಾರಿಗಳೆಲ್ಲ ತಿರುಗಾಡ್ತಾರೆ, ದೊಡ್ಡ ದೊಡ್ಡ ಅಧಿಕಾರಿಗಳು ತಿರುಗಾಡ್ತಾರೆ. ಸೊ ಮತ್ತು ಶಾಸಕರು ಕೂಡ ಇದೇ ರಸ್ತೆ. ಬನ್ನಿ ಆ, ನೋಡಿ, ಇದು ರಸ್ತೆ ಮೇನ್ ಎಂಟ್ರೆನ್ಸ್ಗೆ ಹೋಗುವಂತ ರಸ್ತೆನೇ ಇದು ಕೂಡ, ಇಲ್ಲಿಂದಾನೇ ಹೋಗುವಂತದ್ದು. ಇಲ್ಲಿ ಈ ರೀತಿಯಾಗಿದಂತ ತೆಗ್ಗು ತೆಂಬುಗಳು ಬಿದ್ದಿವೆ. ಆದ್ರೂ ಕೂಡ ಇಲ್ಲಿ ಯಾರು ಇದುವರೆಗೂ ಕೂಡ ಇದನ್ನ ಸರಿಯಾದಂತಹ ಒಂದು ರಸ್ತೆಯನ್ನ ಮ- ನಿರ್ಮಾಣ ಮಾಡ್ಬೇಕು ಅನ್ನೋದು ಯಾರಿಗೂ ಗಮನಕ್ಕೆ ಬಂದಿಲ್ಲೇನೋ ಅಂತ ಅನಿಸ್ತಾ ಇದೆ. ಇಲ್ಲಿ ನೋಡಿ, ಹಾವೇರಿಯಿಂದ ವೆಹಿಕಲ್ಸ್ ಬರ್ತಾ ಇವೆ. ಹಾವೇರಿಯಿಂದ ಇದು ಎಂಟ್ರೆನ್ಸ್ ಹೋಗುವಂತ ರಸ್ತೆ, ವೆಹಿಕಲ್ಸ್ ಬರ್ತಾ ಇದೆ, ಟೂ ವೀಲರ್, ಫೋರ್ ವೀಲರ್. ಅಷ್ಟೇ ಹಾಗೆ ಸರ್ಕಾರಿ ಬಸ್ಗಳು ಕೂಡ ಇಲ್ಲಿಂದನೇ ಹೋಗುವಂತ ಇದು ಮುಖ್ಯ ಮುಖ್ಯವಾದಂತ ರಸ್ತೆ. ಈ ರಸ್ತೆಯಲ್ಲಿ ಕೇವಲ ಆ ನೋಡಿ, ಇಲ್ಲಿ ಈ ಕಡೆಯಿಂದ ನೋಡಿ, ಈ ಕಡೆಯಿಂದ ಎಲ್ಲ ವೆಹಿಕಲ್ಸ್ ಬರ್ತಾ ಇದಾವೆ. ಈ ಕಡೆ ಈ ಕಡೆ ಈ ಕಡೆಯಿಂದ ವೆಹಿಕಲ್ಸ್ ಬರ್ತಾ ಇದೆ. ಹಾವೇರಿಗೆ ಮೇನ್ ಎಂಟ್ರೆನ್ಸ್ ಆಗುವಂತ ರಸ್ತೆನೇ ಇದು. ಇಲ್ಲಿಂದ ಹೋದ್ರೆ ನಾವು ಸುಮಾರು ಹಾವೇರಿ ನಗರಕ್ಕೆ ಹೋಗುವಂತದ್ದು. ಆದ್ರೆ ಇಲ್ಲಿ ಈ ರಸ್ತೆ ಹದಗೆಟ್ಟಿರುವ ಪರಿಸ್ಥಿತಿ ನೋಡ್ತಾ ಇದ್ರೆ ಇಷ್ಟು ವರ್ಷ ಆದ್ರೂ ಕೂಡ ಇಲ್ಲಿ ಆಡಳಿತವಂತ ನಡೆಸಿರುವಂತಹ ಅಧಿಕಾರಿಗಳು ಈ ರಸ್ತೆ ಕಡೆ ಗಮನ ಹರಿಸಿಲ್ಲೇನೋ ಅನ್ನುವಂತಹ ಪರಿಸ್ಥಿತಿ ಕಾಣ್ತಾ ಇದೆ. ನೋಡಿ, ಬನ್ನಿ ತೋರಿಸ್ತಾ ಹೋಗ್ತೀವಿ.
ನೋಡಿ ವೀಕ್ಷಕರೇ, ಈ ಬಸ್ಸು ಗೌರ್ಮೆಂಟ್ ಬಸ್ಸು ಇದು ಹೋಗ್ತಾ ಇದೆ ನೋಡಿ. ಯಾವ ರೀತಿಯಾಗಿ ಹೋಗ್ತಾ ಇದೆ ನೋಡಿ ಬಸ್ ಇದು. ಅಲ್ಲಿರುವಂತಹ ತೆಗ್ಗು ತೆಂಬಗಳನ್ನೇ ದಾಟ್ಕೊಂಡೇ ಹೋಗ್ತಾ ಇದೆ. ಆದ್ರೂ ಕೂಡ ಯಾರು ಕೂಡ ಇತ್ತ ಅಧಿಕಾರಿಗಳು ಗಮನ ಹರಿಸ್ತಾ ಇಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿನ ಜನಗಳು ಏನಂತಾರೆ, ಈ ರಸ್ತೆ ಸಂಬಂಧಪಟ್ಟಂಗೆ ಇಲ್ಲಿನ ಜನಗಳು ಏನಂತಾರೆ ಅನ್ನೋದನ್ನ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಟೂ ವೀಲರ್ ಬರ್ತಾ ಇದೆ ಅಂದ್ರೆ ಹಳ್ಳಿ ಕಡೆಯಿಂದ ಬರುವಂತ ಜನರು ಕೂಡ ಇದೇ ಒಂದು ರಸ್ತೆಯಿಂದನೇ ಹೋಗ್ತಾರೆ, ಇದೇ ಒಂದು ರಸ್ತೆಯಿಂದನೇ ಬರ್ತಾರೆ. ಸುಮಾರು ಒಂದೂವರೆ ಕಿಲೋಮೀಟರ್ ವರೆಗೂ ಹದಗೆಟ್ಟಂತ ರಸ್ತೆಯನ್ನ ಯಾರು ಕೂಡ ಇತ್ತ ಗಮನ ಹರಿಸಿಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂತಹ ಆ ಇದಕ್ಕೆ ಸಂಬಂಧಪಟ್ಟಂತೆ ಆ, ಜನಗಳಿಲ್ಲಿರುವಂತ ಆ, ದಿನಾಲು ವ್ಯವಹಾರಕ್ಕಾಗಿ ತಿರುಗಾಡುವಂತ ಜನರು, ಆಮೇಲೆ ಯಾವುದೇ ಆದಂತ ಅವ್ರ ಕೆಲಸಕ್ಕೆ ಬರುವಂತ ವಾಣಿಜ್ಯ ಉದ್ದೇಶಕ್ಕಾಗಿ ಬರುವಂತ ಜನರು ಇದೇ ರಸ್ತೆಯಲ್ಲಿ ತಿರುಗಾಡುವಂತ ಪರಿಸ್ಥಿತಿ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿನ ಜನರು ಏನಂತಾರೆ, ಈ ರಸ್ತೆಯಲ್ಲಿರುವಂತ ಜನರು ಏನಂತಾರೆ ಅನ್ನೋದನ್ನ ನಾವು ಕೇಳಿ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಈ ರಸ್ತೆ ಹದಗೆಟ್ಟಿರುವ ಬಗ್ಗೆ ಮಾತನಾಡಲು ನಮ್ ಜೊತೆ ಒಬ್ಬ ಸವಾರರಿದ್ದಾರೆ. ಸೊ ಅವ್ರನ್ನ ನಾನು ಮಾತಾಡ್ತೀನಿ, ಬನ್ನಿ. ಬ್ರದರ್, ಎಷ್ಟು ದಿನದಿಂದ ಇಲ್ಲಿ ಓಡಾಡ್ತೀರಿ ನೀವು?
ಇದು ಸುಮಾರು ವರ್ಷಗಳಿಂದ ಸರ್ ಈ ರಸ್ತೆ ಇದೆಲ್ಲ ಸುಮಾರು ಒಂದು ಐದಾರು ವರ್ಷ ಆಯ್ತು. ಈ ರಸ್ತೆ ಇದ ಇದೇ ತರನ ಹದಗೆಟ್ಟಿದೆ. ಇಲ್ಲಿ ಸುಮಾರು ಅಪಘಾತಗಳಾಗ್ತವೆ. ಬೈಕ್ಗಳು ಈ ರಸ್ತೆ ನೋಡಿದ್ರೆ ಸಮ್ ಸಮತಟ್ಟವಾಗಿಲ್ಲ ಈ ರಸ್ತೆ. ಆ ತಗ್ಗು ದಿಂಬು ಇರೋದ್ರಿಂದ ಇದು ಸ್ಪೀಡ್ ಹೋಗೋರಿಗೆ ಮತ್ತೆ ಸ್ಲೋ ಬರೋರಿಗೆ ಒಮ್ಮಕ್ಲೆ ಸೈಡ್ ತಗೊಂಡು ಹೋಗಿ ಬಿದ್ದು ಬೀಳಿಸ್ಬಿಡುತ್ತೆ ಗಾಡಿ. ಹಿಂಗಾಗಿ ಬಹಳ ಸಮಸ್ಯೆ ಐತಿ. ಈ ರಸ್ತೆನ ನಮ್ಮ ಹಾವೇರಿ ಜಿಲ್ಲಾ ಎಮ್ ಎಲ್ ಎ ಮತ್ತೆ ಆಮೇಲೆ ಇವರೆಲ್ಲ ಶಾಸಕರು ಏನು ಇದ್ರ ಬಗ್ಗೆ ಸರಿಯಾಗಿ ಮಾಡ್ತಿಲ್ಲ.
ಹಾವೇರಿ ಬಟ್ ಹಾವೇರಿ
ನಗರ ಅಂತ ಇದೆ ಇದೆ ಹೊರತು ರಸ್ತೆ ನೋಡಿದ್ರೆ ಯಾರು ಈ ತರ ಹಾವೇರಿ ಏಲಕ್ಕಿ ನಾಡು ಅಂತ ಅನ್ನಕ ಆಗಲ್ಲ. ಸುಮಾರು ಒಂದು ಐದು ಕಿಲೋಮೀಟರ್ ಇದೇ ರಸ್ತೆ ಈ ತರ ತೊಂದರೆಯಲ್ಲಿದೆ, ಬಹಳ ಅಪಘಾತಗಳಾಗ್ತವೆ. ಅದಕ್ಕಾಗಿ ನಮ್ಮ ಹಾವೇರಿ ಜಿಲ್ಲೆ ಶಾಸಕರು ಮತ್ತು ಎಮ್ ಎಲ್ ಎಗಳದಲ್ಲ ಅವರು ಈ ರಸ್ತೆನ ಸ್ವಲ್ಪ ನೋಡಿಕೊಂಡು ಸರಿಯಾಗಿ ಮಾಡ್ಬೇಕಂತ.
ಇದು
ನಮಸ್ಕಾರ ನಮಸ್ಕಾರ ಎಲ್ಲರಿಗೂ ಹಾವೇರಿ ಜನಕ್ಕೆ. ಏನ್ ಹೇಳ್ತೇವಂದ್ರಪ್ಪ, ನಾವು ಡೈಲಿ ಇಲ್ಲಿ ಅಪ್ ಅಂಡ್ ಡೌನ್ ಮಾಡ್ತೀವಿ. ಸಿಕ್ಸ್ ಕಿಲೋಮೀಟರ್ ಆಗುತ್ತೆ ನಾನು ಡೈಲಿ ಇಲ್ಲಿಂದ ಹೋಗೋದು ಬರೋದು ಅಂದ್ರೆ. ಈಗ ಇದು ಹಾವೇರಿ ರೋಡ್ ನೋಡಿದ್ರೆ ಮೊನ್ನೆ ಲಾಸ್ಟ್ ಇಯರ್ ಏನ್ ಮಾಡಿದ್ರು ಇಲ್ಲಿ ಆ, ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡಿದ್ರು. ಅವಾಗ ಅಷ್ಟೇ ಏನ್ ಮಾಡಿ ತಾತ್ಪೂರ್ವ ಆಗಿನ ಪೂರ್ತಕಾಗಿ ಇಲ್ಲಿ ಕೆಲವೊಂದಿಷ್ಟು ರೋಡ್ಗಳನ್ನ ಸರಿ ಮಾಡಿದ್ರು. ಅದಾದ ನಂತರ ಮತ್ತೆ ಇಲ್ಲಿ ಯಾವುದೇ ತರನಾದಂತ ಏನು ಸ್ವಲ್ಪನೂ ಇಲ್ಲಿ ಇಂಪ್ರೂವ್ಮೆಂಟ್ ಕಾಣ್ತಾ ಇಲ್ಲ ನಮಗೆ. ಇಲ್ಲಿ ಇರಕ್ಕಂತ ಡಿ ಸಿ ಅವರಾಗ್ಲಿ ಎಲ್ರು ಸ್ವಲ್ಪ ಈ ರೋಡ್ ಬಗ್ಗೆ ಗಮನ ಕೊಟ್ರೆ, ಯಾಕಂದ್ರೆ ಮೊನ್ನೆ ಈವ್ನಿಂಗ್ ಒಂದು ಬೈಕು ಒಂದು ಕಾರು ಇಲ್ಲಿ ಹೈವೇ ಬ್ರಿಡ್ಜ್ ಕೆಳಗೆ ಆಕ್ಸಿಡೆಂಟ್ ಆಯ್ತು. ಒಬ್ರೇ ಒಬ್ರು ಇನ್ಸ್ಪೆಕ್ಟರ್ ಬಂದಿದ್ರು, ಬೇರೆ ಯಾರು ಇರ್ಲಿಲ್ಲ ಅವ್ರ ಜೊತೆಗೆ. ಮತ್ತೆ ಅವ್ರು ಯಾವ ತರ ಹ್ಯಾಂಡಲ್ ಮಾಡ್ತಾರೆ ಏನು ಅನ್ನೋದೇ ನಮಗ್ ತಿಳಿತಾ ಇಲ್ಲ. ಸ್ವಲ್ಪ ಹೇಗಾದ್ರೂ ಮಾಡಿ ಸ್ವಲ್ಪ ಇಲ್ಲಿ ರಿಕ್ವೆಸ್ಟ್ ಮಾಡ್ಕೋದೇನಂದ್ರೆ, ಇದು ಮೇನ್ ರೋಡ್ ಹೈವೇ ಆಗುತ್ತೆ. ಆ, ಈ ಮೇನ್ ರೋಡ್ ಒಂದ್ ಸರಿ ಮಾಡ್ಕೊಟ್ರೆ ಓಡಾಡುವಂತ ಜನಗಳಿಗೂ ಕೂಡ ಇಲ್ಲಿ ಸ್ವಲ್ಪ ಅನುಕೂಲ ಆಗುತ್ತೆ, ಆರಾಮಾಗಿ ಹೋಗ್ತಾರೆ ಬರ್ತಾರೆ. ಯಾಕಂದ್ರೆ ಇದು ರೋಡ್ ನೋಡಿದ್ರೆ ಅಷ್ಟೊಂದು ದೊಡ್ಡದಾಗೇನಿಲ್ಲ, ಇದ್ದಿದ್ರಲ್ಲೇ ಸ್ವಲ್ಪ ಚೆನ್ನಾಗಿ ರೋಡ್ ಮಾಡ್ಕೊಡಿ ಅಂತ ನಾವು ಕೇಳ್ಕೊತೀವಿ ಸ್ವಲ್ಪ.
ಇಂದ ಅಂದ್ರೆ ಇದೇ ರಸ್ತೆಯಿಂದ ಹೋಗುವಂತ ಹೋಗ್ತಾರೆ.
ಈ ರಸ್ತೆಯಿಂದ ತುಂಬಾ ತೊಂದರೆ ಆಗ್ತದೆ.
ಆದ್ರೆ ಇಲ್ಲಿ ಏನಾಗಿದೆ ಅಂತಂದ್ರೆ ಒಂದೂವರೆ ಕಿಲೋಮೀಟರ್ ವರೆಗೂ ರಸ್ತೆ ಹದಗೆಟ್ರು ಕೂಡ.
ಹೂವು ಆಮೇಲೆ ಕಾಯಿಪಲ್ಲೆ ಎಲ್ಲ ತಗೊಂಡ್ ಬರ್ತೇವ್ರಿ. ಇದು ರೋಡ್ ಏನು ಇದನ್ನ ಇಲ್ರಿಪ್ಪ, ಆಕ್ಸಿಡೆಂಟ್ ಆಕಾವು. ಬೈಕ್ ಮೇಲೆ ಬಂದ್ರೂನು ತೊಂದ್ರೆ ಐತಿ. ಫೋರ್ ವೀಲರ್ ತಗೊಂಡ್ ಬಂದೇವ್ ಅಂದ್ರ ನಮ್ಮ ಮಾಲ್ ಎಲ್ಲ ಡ್ಯಾಮೇಜ್ ಆಗ್ಬಿಡ್ತೈತಿ. ಹೂವು ಗಾಡಿ ತೆಗ್ಗ್ ತೆಂಬ ಬಿದ್ದು ಎಲ್ಲ ಇದಾಗ್ಬಿಡ್ತೈತಿ. ಇಲ್ಲಿ ಶಾಸಕರು ಏನು ಗಮನನ ಹರಿಸವಲ್ರಿ, ಏನು ಇದನ್ನು ಮಾಡವಲ್ರಿ. ನಾವು ಮನವಿ ಎಲ್ಲ ಕೊಟ್ಟೇವ್ರಿ, ಏನು ಯಾರು ರೆಸ್ಪಾನ್ಸ್ ಮಾಡವಲ್ರಿ, ಏನಿಲ್ಲ. ಸ್ವಲ್ಪ ಇದು ಮಾಡ್ಬೇಕು ಅದ್ರ ಬಗ್ಗೆ.
ಗತಿ ಆಗೈತಿ. ಇದನ್ನ ನಾವು ಮಾತಾಡ್ಕೊಂತ ಹೊಂಟಿದ್ವಿ. ಅನಿವಾರ್ಯ ಪ್ರಸಂಗ ನೀವು ಸಿಕ್ಬಿಟ್ರಿ ನಮಗೆ. ಹೆಂಗತಿ ಈ ರೋಡ್ನ್ಯಾಗ ರೈತರು ದಿನ ಅಡ್ಡಾಡಿದ್ರಾಗ ದಿನ ಇಬ್ಬಿಬ್ರು ಬಿದ್ದು ಹೋಗ್ತಾರ, ಹೌದಾ? ಇದ್ರ ರೋಡ್ ನೋಡಿದ್ರ ಗೊತ್ತಾಗತ್ತಿ. ಇಲ್ಲಿ ಯಾರ ಅಧಿಕಾರಸ್ಥರು ಅಡ್ಡಾಡ್ರೋ ಬಿಟ್ಟಾರೋ ಗೊತ್ತಿಲ್ಲ. ಆದ್ರ ಹೆಂಗತಿ ಬಹಳ ತೊಂದರೆ ಆಗಿ ಸಾಕಾಗೈತಿ, ಬೇಸತ್ತತಿ. ಯಾರಿಗೆ ಹೇಳ್ಬೇಕು, ಯಾರಿಗೆ ಕೇಳ್ಬೇಕು, ಏನ್ ಮಾಡೋದಪ್ಪ? ಎಲ್ಲಾರು ಹ್ಞೂ ಅಂತಾರ ಹೋಗ್ತಾರ, ಹ್ಞೂ ಅಂತಾರ ಹೋಗ್ತಾರ. ಇಷ್ಟಂತಿ ಆಗ್ಬಿಟ್ಟತಿ. ಹ್ಮ್.
ಜಿಲ್ಲಾ ಆಫೀಸ್ ಐತಿ, ಇಂಜಿನಿಯರ್ ಕಾಲೇಜ್ ಐತಿ, ಎಲ್ಲಾ ಮಕ್ಕಳು ಇರ್ತಾವು. ಆಮ್ಯಾಗ ರೈತರು ಅಡ್ಡಾಡ್ತಾರ ಜಿಲ್ಲಾ ಇದು ಆಫೀಸ್ಗೆ.
ಡಿ ಸಿ ಆಫೀಸಿಗೆ ಸಹಿತ.
ಈ ಡಿ ಸಿ ಆಫೀಸ್ ಓಟು ಇಲ್ಲೇ ಇರು, ಇಲ್ಲೇ ಆಸೆ ಅಡ್ಡಾಡ್ತೈತಿ ಜನ. ಅವ್ರಿಗೆಲ್ಲ ತೊಂದ್ರೆ ಆಕೈತಿ. ಈ ರೋಡ್ ಮಾಡಿಸಿಕೊಟ್ರೆ ಒಳ್ಳೇದಾಕೈತಿ, ಯಾರಿಗೆ ತೊಂದ್ರೆ ಆಗದಂತ ತಪ್ತೈತಿ.
Thank you. So ಈ ಹದಗೆಟ್ಟ ರಸ್ತೆ ಪರಿಸ್ಥಿತಿ ಬಗ್ಗೆ ಮಾತನಾಡಲು ಮತ್ತೊಬ್ಬ ಸವಾರಿದ್ದಾರೆ. ಸೊ ಅವ್ರನ್ನ ನಾನು ಕೇಳ್ತಾ ಹೋಗ್ತೀನಿ. ಸರ್, ಯಾವ ನಿಮ್ದು? ಎಷ್ಟು ವರ್ಷದಿಂದ ಈ ತರ ಇದೇ ರೀತಿ ಐತಿದೆ?
ಇದು ಕೃಷಿ ಮೇಳ ಮುಗೀತ್ ನೋಡ್ರಿ ಇಲ್ಲಿ. ಅವತ್ತಿನಿಂದ ಅವತ್ತು ರೋಡ್ ಮಾಡಿದ್ದು ಇನ್ನುವರೆಗೆ ರೋಡ್ ಮಾಡಿಲ್ಲ. ಅದಷ್ಟೇ ಫಂಕ್ಷನ್ ಐತೆ ಅಂತ ಹೇಳಿ ರೋಡ್ ಮಾಡಿದ್ದು. ಅದು ರೋಡ್ ಯಾವ ತರ ಮಾಡಿದಂದ್ರೆ ಸದ್ಯ ಅದು ಫಂಕ್ಷನ್ ಮುಗಿಯೋ ಮಟ್ಟ ಅಷ್ಟೇ ತಡಿಬೇಕು. ಇಲ್ಲಿವರೆಗೂ ಸುಮಾರು ಒಂದು ಎರಡು ವರ್ಷ ಆಗಿ ಬಂತು, ಇದೇ ಟೈಪ್ ಇದೆ. ಮಳೆಗಾಲದಲ್ಲಿ ಹೋಗಾಕ ಬರಾಕ ಬಹಳ ತೊಂದರೆ ಆಗತ್ತದೆ. ವಾಹನಗಳು ಅಡ್ಡಾಡಕ್ಕೆ ಬಹಳ ತೊಂದರೆ ಆಗತ್ತದೆ. ಇಲ್ಲಿ ಎರಡು ಮೂರು ಆಕ್ಸಿಡೆಂಟ್ ಆಗಿದೆ. ಇದು ರೋಡು ಇಲ್ಲಿ ಒಂದು ಲೈಟಿನ ವ್ಯವಸ್ಥೆ ಇಲ್ಲ. ಡಿ ಸಿ ಅದು ಆರ್ ಟಿ ಆಫೀಸ್ ಕಡೆ ಅಲ್ಲಿ ಮಠ ಚೆನ್ನಾಗಿದೆ. ಅಲ್ಲಿಂದ ಇಲ್ಲಿ ಮಠ ರೋಡು ಸರಿ ಇಲ್ಲ. ಇದು ಜಿಲ್ಲಾ ಟೈಪ್ ಅಂದ್ರೆ ಇದು ರೋಡು ಅಲ್ಲೇ ಅಲ್ಲ ಇದು.
ಕೇಳಿದ್ರಲ್ಲ ವೀಕ್ಷಕರೇ, ಇದೆಲ್ಲ ಹದಗೆಟ್ಟ ರಸ್ತೆಯ ಬಗ್ಗೆ ಇಲ್ಲಿರುವಂತಹ ಸಾರ್ವಜನಿಕರು ಏನ್ ಹೇಳ್ತಾರೆ ಅಂತಂದ್ರೆ, ನೂತನವಾಗಿ ಆಯ್ಕೆಯಾಗಿ ಬಂದಂತಹ ಶಾಸಕರು ಈ ಕಡೆ ಸ್ವಲ್ಪ ಗಮನ ಹರಿಸ್ರಿ, ಮೇನ್ ಎಂಟ್ರೆನ್ಸ್ಗೆ ಆಗಿರುವಂತಹ ಈ ರಸ್ತೆಯನ್ನ ಆದಷ್ಟು ಬೇಗ ಸರಿ ಮಾಡಿಕೊಡ್ರಿ ಅನ್ನೋದು ಇಲ್ಲಿರುವಂತಹ ಸಾರ್ವಜನಿಕರ ಆಗ್ರಹ ಆಗಿದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Raita Dhwani news Haveri. Camera person Somu ಜೊತೆ ಮಂಜುನಾಥ್.